ಟೋಲ್ ಪ್ಲಾಜಾಗಳಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಟೋಲ್ ಸಂಗ್ರಹ ಹೆಚ್ಚು ಮಾಡಲಾಗಿದೆ. ಕೇಂದ್ರದಲ್ಲಿ ಯಾವುದೇ ನಿಯಮಗಳನ್ನ ಕೂಡ ಪಾಲನೆ ಮಾಡ್ತಾ ಇಲ್ಲ. ವಾಹನ ಸಂಚಾರ ನಿಯಮ ಪಾಲಿಸದೆ ತೆರಿಗೆ ಸಂಗ್ರಹವನ್ನ ಮಾಡಲಾಗ್ತಾ ಇದೆ. ಚಿಕ್ಕೋಡಿ ತಾಲೂಕಿನಲ್ಲಿ ಅವೈಜ್ಞಾನಿಕ ಟೋಲ್ ವಸೂಲಿಯನ್ನ ಮಾಡಲಾಗ್ತಾ ಇದೆ. ಮುಧೋಳ ನಿಪ್ಪಾಣಿ ರಾಜ್ಯ ಹೆದ್ದಾರಿಯಲ್ಲಿವೆ ಎರಡೆರಡು ಟೋಲ್ಗಳು. ಕೇವಲ 20 ಕಿಲೋಮೀಟರ್ ಅಂತರದಲ್ಲಿವೆ ಎರಡು ಟೋಲ್. ಈಗ ಎರಡು ಟೋಲ್ ಸಂಗ್ರಹ ಅಂದ್ರೆ ಎರಡೆರಡು ಕಡೆ ಕೂಡ ಟೋಲ್ ಸಂಗ್ರಹ ಆಗ್ತಾ ಇದೆ. ಹಣ ಸಂಗ್ರಹವನ್ನ ಮಾಡ್ತಾ ಇದ್ದಾರೆ, ವಸೂಲಿಗಿಳಿದಿದ್ದಾವೆ. ಚಿಂಚಣಿ ಟೋಲ್ ಮತ್ತೆ ಕಬ್ಬೂರ ಟೋಲ್ ಪ್ಲಾಜಾದಲ್ಲಿ ಚಿಕ್ಕೋಡಿ ಪಟ್ಟಣದಿಂದ ಕೇವಲ 4 ಕಿಲೋಮೀಟರ್ ಅಂತರದಲ್ಲಿದೆ ಚಿಂಚಣಿ ಟೋಲ್. ಗುತ್ತಿಗೆ ಆಧಾರದ ಮೇಲೆ ಟೋಲ್ ಸಂಗ್ರಹ ನಡೆಯುತ್ತೆ. ಚಿಕ್ಕೋಡಿ ನಗರ ವಾಸಿಗಳಿಗೂ ಕೂಡ ಯಾವುದೇ ರಿಯಾಯಿತಿ ಇಲ್ಲ. ಸಿಟಿಯಿಂದ ಪ್ರತಿನಿತ್ಯ ಹತ್ತಾರು ಬಾರಿ ಸಂಚರಿಸುವಂತಹ ಅನಿವಾರ್ಯ ಸೃಷ್ಟಿಯಾಗಿದೆ. ಟೋಲ್ ಬಳಿ ಆಂಬ್ಯುಲೆನ್ಸ್ ಸೇವೆ ಇಲ್ಲ, ಎಮರ್ಜೆನ್ಸಿ ನಂಬರ್ ಕೂಡ ಇಲ್ಲ, ಝೀಬ್ರಾ ಪಟ್ಟಿ ಅಂತೂ ಇಲ್ವೇ ಇಲ್ಲ.
ಚಿಕ್ಕೋಡಿಯಲ್ಲಿ NM ರಸ್ತೆ, NM ರಸ್ತೆ ಅಂದರೆ ನಿಪ್ಪಾಣಿ ಮುಧೋಳ್, ನಿಪ್ಪಾಣಿ ಮುಧೋಳ್ ರಾಜ್ಯ ಮಹಾಮಾರ್ಗ ನಿರ್ಮಾಣ ಆಗೈತಿ. ರಾಜ್ಯ ಮಹಾಮಾರ್ಗದೊಳಗೆ ಟೋಲ್ ಕುಣ್ಸಿದ್ದಾರೆ. ಇಲ್ಲಿ ಚಿಂಚಣಿ ಒಂದು ಕುಣ್ಸಿದ್ದಾರೆ, ಕಬ್ಬೂರು ಕುಣ್ಸಿದ್ದಾರೆ. ಅವೈಜ್ಞಾನಿಕ ಟೋಲ್, 20 ಕಿಲೋಮೀಟ್ರ್ ಅಂತರದ ಒಳಗನ ಟೋಲ್ಗಳು ಕುಣಿಸಿ ಜನರನ್ನ ಸುಲಿಗೆ ಮಾಡತ್ತಾರ. ಮತ್ತು ಮತ್ತೊಂದು ಹೇಳಿದ್ರೆ ಚಿಕ್ಕೋಡಿಯಿಂದ ಚಿಂಚಣಿ 4 ಕಿಲೋಮೀಟ್ರ್ ಅಂತರ ಮ್ಯಾಗ ಟೋಲ್ ಐತಿ. ಚಿಕ್ಕೋಡಿ ಜನರಿಗೆಲ್ಲ ಟೋಲ್ ತೊಗೋತಾರೆ ಅವ್ರು. ಚಿಕ್ಕೋಡಿ ವಾಹನಧಾರಕರಿಗೆಲ್ಲ ಟೋಲ್ ತೊಗೋದು ಎಷ್ಟೊಂದು ಅನ್ಯಾಯ ಅದ, ದೊಡ್ಡ ಅನ್ಯಾಯ ಮಾಡತ್ತಾರು. ಇದು ಅಲ್ಲದೆ ಏನೈತಿ, ಆ ಟೋಲ್ಗೆ ಏನು ಬೇಕದ ಮೂಲಭೂತ ಸೌಕರ್ಯಗಳು ಇಲ್ಲ. ಅಲ್ಲಿ ಆಂಬ್ಯುಲೆನ್ಸ್ ಇಲ್ಲ, ಕುಡಿಯಾಕ ನೀರಿಲ್ಲ, ಟಾಯ್ಲೆಟ್ ವ್ಯವಸ್ಥೆ ಇಲ್ಲ, ಅಲ್ಲಲ್ಲಿ ಸಿಗ್ನಲ್ ಇಲ್ಲ. ಈಗ ರಾತ್ರಿ ಗಾಡಿ.
ಸರ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಅಜಿತ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸೇನು ಅಜಿತ್, ಇದು ಕಳೆದ ಎಷ್ಟು ವರ್ಷಗಳಿಂದ ಈ ರೀತಿಯಾಗಿ ನಡೀತಾ ಇದೆ, ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವಂತಹ ಪರಿಸ್ಥಿತಿ. ಅವೈಜ್ಞಾನಿಕ ಟೋಲ್ ನಿರ್ಮಾಣ ಮಾಡಿಕೊಂಡಿದ್ದಲ್ಲದೆ ವಸೂಲಿಗಿಳಿದಿದ್ದಾರೆ. ಏನ್ ಹೇಳ್ತಾ ಇದ್ದಾರೆ ಅಲ್ಲಿನ ಗ್ರಾಮಸ್ಥರು ಮತ್ತೆ ಅಲ್ಲಿ ಓಡಾಡುವಂತಹ ಜನರು ಅಂತ?
ಹೌದು ರಮ್ಯಾ, ಏನಂದ್ರೆ ಇದು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ಟೋಲ್ ಘಟನೆ ಇದು. ಏನಂದ್ರೆ ಚಿಕ್ಕೋಡಿದಿಂದ 4 ಕಿಲೋಮೀಟರ್ ಒಂದು ಕಬ್ಬೂರು ಮತ್ತು ಚಿಂಚಣಿ ಹತ್ರ ಒಂದು ಟೋಲ್ ಇದೆ. ಆ ಟೋಲ್ದಿಂದ ದಿನದಿಂದ ದಿನಕ್ಕೆ ಜನರಿಗೆ ಒಂದು ಬಹಳಷ್ಟು ತೊಂದರೆ ಅನುಭವಿಸ್ಬೇಕಾದಂತ ಪರಿಸ್ಥಿತಿನೂ ಕೂಡ ಉಂಟಾಗ್ತಾ ಇದೆ ಅಲ್ಲಿ. ಏನಂದ್ರೆ ದೂರಿನ ಜನ ಈಗ ಹೈವೇ ಇದೆ ಅಂತ ಹೇಳಿ ದೂರಿನ ಜನ ಅಲ್ಲಿಂದ ಇಲ್ಲಿಂದ ಬರ್ತಾರೆ. ಬಟ್ ಅವ್ರಿಗೆ ಯಾವುದೇ ರೀತಿಯಾಗಿ ಎಮರ್ಜೆನ್ಸಿಯಲ್ಲಿ ಆಂಬ್ಯುಲೆನ್ಸ್ ಇಲ್ಲ, ಎಮರ್ಜೆನ್ಸಿ ಒಂದು ಟ್ಯಾಬ್ಲೆಟ್ ಕೊಡ್ಬೇಕಾಗತ್ತೆ, ಎಮರ್ಜೆನ್ಸಿ ಟ್ಯಾಬ್ಲೆಟ್ ಇಲ್ಲ. ಯಾವುದೇ ರೀತಿಯಾಗಿ ಯಾವುದೋ ಒಂದು ಡ್ರೈವರ್ಗೆ ನಿದ್ದೆ ಬಂದ್ರು ಕೂಡ ಯಾವುದೇ ರೀತಿಯಾಗಿ ಪಾರ್ಕಿಂಗ್ ಮಾಡಕ್ಕೆ ಒಂದು ಯಾವುದೇ ರೀತಿ ಜಾಗ ಕೊಟ್ಟಿಲ್ಲ. ಪಾರ್ಕಿಂಗ್ ಜೊತೆಯಾಗಿ ಅದ್ರ ಜೊತೆಯಾಗಿ ಎಮರ್ಜೆನ್ಸಿ ಯಾವ್ದಾದ್ರು ಒಂದು ಟಾಯ್ಲೆಟ್ ಆದ್ರೆ ಟಾಯ್ಲೆಟು ಕೂಡ ಇಲ್ಲಿ ಮಹಿಳೆಯರಿಗೂ ಎಷ್ಟೋ ಬಾರಿ ಅವ್ರ ಪ್ರತಿಭಟನೆ ಕನ್ನಡ ಪರ ಹೋರಾಟಗಾರ ಇರಬಹುದು, ರೈತರು ಇರಬಹುದು, ಎಷ್ಟೋ ಬಾರಿ ನಮ್ಮ AC ಅವರಿಗೆ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟು ಅವ್ರಿಗೊಂದು ಲಿಖಿತ ಮುಖಾಂತರ ಅವರು ಒಂದು ಅರ್ಜಿ ಕೊಟ್ಟು ಕೂಡ ಹೇಳಿದ್ರು, ಇಲ್ಲ ಈ ತರ ಪ್ರಾಬ್ಲಮ್ ಇದೆ ಸಾಲ್ವ್ ಮಾಡಿ ಅಂತ ಕೂಡ ಹೇಳಿದ್ರು. ಯಾವುದೇ ರೀತಿಯಾಗಿ ಇಲ್ಲಿ ಟೋಲ್ ಅಧಿಕಾರಿ ಇರ್ಬೋದು, ಆ ನಂತರ AC ಅವ್ರದ್ದು ಕ್ಯಾರೆ ಅನ್ನೋದೇ ಇದೇ ತರ ದಿನದಿಂದ ದಿನಕ್ಕೆ ಒಂದು ತೊಂದರೆ ಒಂದು ಅನುಭವಿಸಬೇಕಾದ ಸಂದರ್ಭ ಉಂಟಾಗಿದೆ ಅಂತಾನೆ ಹೇಳ್ಬೋದು ರಮ್ಯಾ.
ನೋಡಿ ಅಜಿತ್, ಸಾಮಾನ್ಯವಾಗಿ 60 ಕಿಲೋಮೀಟರ್ ಅಂತರ ಇರಬೇಕು, ಬಟ್ ಆದ್ರೆ ಇಲ್ಲಿ 20 ಕಿಲೋಮೀಟರ್ ಅಂತರ ಇದೆ. ಇದ್ಯಾವುದು ಕಣ್ಣಿಗೆ ಕಾಣಿಸ್ತಾ ಇಲ್ವಾ ನಿಯಮದ ಪ್ರಕಾರ ಅಂತ ಹೇಳಿ?
ಹೌದು ರಮ್ಯಾ, ಏನಂದ್ರೆ ಚಿಕ್ಕೋಡಿ ಮತ್ತು ಕಬ್ಬೂರು ನಡುವೆ ಒಂದು 18ರಿಂದ 20 ಕಿಲೋಮೀಟರ್ ಇದೆ. ಇಲ್ಲಿ ಏನ್ ಜನರಿಗೆ ಏನ್ ತೊಂದರೆ ಆಗುತ್ತೆ, ಮನೆದ ಪಕ್ಕದಲ್ಲಿ ಇರೋರು, ಏನ್ ಟೋಲ್ ಇದೆ, ಟೋಲ್ ಮನೆ ಪಕ್ಕದಲ್ಲಿ ಇರೋರು ಅವ್ರಿಗೂ ಕೂಡ ಟೋಲ್ ವಸೂಲಿ ಮಾಡ್ತಾ ಇದ್ದಾರೆ. ಅವರು ಕೂಡ ಅಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸ್ತಿದ್ದಾರೆ. ಇಲ್ಲಿ ಇಷ್ಟೇ ನಮ್ಮ ಮನೆ ಮುಂದಿದ್ರು ಕೂಡ ನೀವು ನಮ್ಗೆ ಟೋಲ್ ತಗೋತಿದ್ರಲ್ಲ ಅಂತ ಹೇಳಿ ಅವರು ಬಹಳಷ್ಟು ತೊಂದರೆಯನ್ನು ಅನುಭವಿಸ್ತಿದ್ದಾರೆ ಅಂತಾನೆ ಹೇಳ್ಬೋದು ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಕನಿಷ್ಠ 60 ಕಿಲೋಮೀಟರ್ ಅಂತರ ಇರಬೇಕು ಅನ್ನೋದು ತಜ್ಞರು ಹೇಳ್ತಾರೆ. ಅದು ಕೂಡ ಕಾನೂನು ತಜ್ಞರು ಹೇಳಿರುವಂಥದ್ದು. ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ 2 ಟೋಲ್ ಪ್ಲಾಜಾಗಳ ನಡುವೆ ಕನಿಷ್ಠ 60 ಕಿಲೋಮೀಟರ್ ಇರಲೇಬೇಕು ಅನ್ನೋದು ಕಾನೂನು ತಜ್ಞರ ಸಲಹೆ ಕೂಡ ಹೌದು. ಬಟ್ ಆದರೆ ಇಲ್ಲಿ 20 ಕಿಲೋಮೀಟರ್ ಅಂತರದಲ್ಲಿ ಎರಡೆರಡು ಟೋಲ್ ಪ್ಲಾಜಾಗಳಿದೆ. ಎರಡು ಕಡೆಯೂ ಕೂಡ ಹಣ ಸಂಗ್ರಹವನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನೋಡಿ, ಪ್ರಯಾಣಿಕರಿಗೆ ಸಾಕಷ್ಟು ತೊಂದರೆಗಳು ಕೂಡ ಆಗ್ತಾ ಇದೆ. 20 ಕಿಲೋಮೀಟರ್ಗೆ ಮತ್ತೆ ನಾವು ಹಣ ಕಟ್ಟಬೇಕು ಅಂತಂದ್ರೆ ನಿಜಕ್ಕೂ ಅದು ಕಷ್ಟಕರ. ಮತ್ತೆ ಕಿಲೋಮೀಟರ್ ಆಧಾರಿತ ಟೋಲ್ ಅನ್ನ ಸಂಗ್ರಹ ಮಾಡಬೇಕು ಅನ್ನೋದು ತಜ್ಞರ ಸಲಹೆ ಕೂಡ ಆಗಿದೆ. ಆದ್ರೆ ತಜ್ಞರ ಸಲಹೆಗಳೆಲ್ಲವನ್ನ ಕೂಡ ಗಾಳಿಗೆ ತೂರಿದ್ದಾರೆ.